ಸೋಮವಾರಪೇಟೆ ಪಟ್ಟಣದ ಅಂಗಡಿ ಮಳಿಗೆ ಹರಾಜು ವಿಚಾರದಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಡುವೆ ಕಂದಕವೇರ್ಪಟ್ಟು ಅಧಿಕಾರಿಗಳ ದರ್ಬಾರಿನಲ್ಲಿ ಜನಪ್ರತಿನಿಧಿಗಳೇ ಅಸಹಾಯಕರಾದ ಘಟನೆ ಪಟ್ಟಣ ಪಂಚಾಯಿತಿ ಸಭೆಯಲ್ಲಿ ನಡೆದಿದೆ. ಆಡಳಿತಾಧಿಕಾರಿ ಎಸ್ಎನ್ ನರಗುಂದ ಅವರ ಅಧ್ಯಕ್ಷತೆಯಲ್ಲಿ ಪಂಚಾಯಿತಿಯ ವಿಶೇಷ ಸಾಮಾನ್ಯ ಸಭೆ ನಡೆಯಿತು. ಅಂಗಡಿ ಮಳಿಗೆ ಹರಾಜು ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಂಡಿದ್ದಾರೆಂದು ಆರೋಪಿಸಿ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ ಹಿನ್ನೆಲೆ ಡಿಸೆಂಬರ್ ಇಪ್ಪತ್ತೊಂದರಂದು ನಡೆಯಬೇಕಾಗಿದ್ದ ಹರಾಜನ್ನು ಸ್ಥಗಿತಗೊಳಿಸಿ ಏಳು ದಿನಗಳ ನೋಟಿಸ್ ನೀಡಿ ಸಭೆ ನಡೆಸಿ ದಿನಾಂಕ ನಿಗದಿಗೊಳಿಸುವಂತೆ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ನಡೆದ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಹರಾಜಿನ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಯಿತಾದರೂ ದಿನಾಂಕ ನಿಗದಿಗೆ ಒಮ್ಮತ ಮೂಡದ ಹಿನ್ನೆಲೆ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆಯುವಂತೆ ತೀರ್ಮಾನ ಕೈಗೊಳ್ಳಲಾಯಿತು. ಸಭೆ ಆರಂಭ ಆಗ್ತಾ ಇದ್ದಂತೆ ಸೆಪ್ಟೆಂಬರ್ ಹದಿಮೂರರಂದು ನಡೆದ ಸಭೆಯಲ್ಲಿ ನಾವು ಮಳಿಗೆ ಹರಾಜು ಮಾಡುವಂತೆ ತಿಳಿಸಿಲ್ಲ, ಆದರೆ ಅಧಿಕಾರಿಗಳು ಹರಾಜು ಮಾಡುವಂತೆ ನಿರ್ಣಯ ಕೈಗೊಂಡಿದ್ದೀರಿ, ಇದಕ್ಕೆ ನಮ್ಮ ವಿರೋಧವಿದೆ, ಆದ್ದರಿಂದ ಈ ನಿರ್ಣಯವನ್ನು ರದ್ದುಗೊಳಿಸಿ ಎಂದು ಸದಸ್ಯರು ಪಟ್ಟು ಹಿಡಿದರು. ವರ್ತಕರು ಸಂಕಷ್ಟದಲ್ಲಿದ್ದಾರೆ. ಕೊರೋನಾ ಸಂದರ್ಭದಲ್ಲಿ ಅಂಗಡಿ ಮುಚ್ಚಿದ್ದರೂ ವ್ಯಾಪಾರ ಇಲ್ಲವಾದರೂ ಬಾಡಿಗೆ ಕಟ್ಟಿದ್ದಾರೆ. ಸರ್ಕಾರದ ಅಭಿಪ್ರಾಯ ಪಡೆದು ಈಗಿರುವ ವರ್ತಕರನ್ನೇ ಮುಂದುವರಿಸಿ, ಸಾಧ್ಯವಿಲ್ಲವಾದರೆ ಒಂದು ವರ್ಷವಾದರೂ ಅವರಿಗೆ ಅವಕಾಶ ನೀಡಿ ಎಂದರು. ಇದ್ಯಾವುದಕ್ಕೂ ಒಪ್ಪದೆ ಈಗ ಕೇವಲ ದಿನಾಂಕ ನಿಗದಿ ಬಗ್ಗೆ ಮಾತ್ರ ಮಾತನಾಡಿ ಬೇರೆ ಚರ್ಚೆ ಬೇಡ ಅಂತ ಮುಖ್ಯಾಧಿಕಾರಿ ನುಣುಚಿಕೊಳ್ಳಲು ಯತ್ನಿಸಿದರು. ಸಭೆಯಲ್ಲಿ ಸದಸ್ಯರಾದ ಚಂದ್ರು, ಸಂಜೀವ, ಶೀಲಾ ಡಿಸೋಜ, ವೆಂಕಟೇಶ್, ಮೋಹಿನಿ, ನಾಗರತ್ನ, ಶುಭಕರ, ಮೃತ್ಯುಂಜಯ ಹಾಗೂ ಜೀವನ್, ಸದಸ್ಯರಾದ ದಮಯಂತಿ ಹಾಗೂ ಮಹೇಶ್ ಡಿಡಿ, ಮುಖ್ಯಾಧಿಕಾರಿ ನಾಚಪ್ಪ, ವಿಷಯ ಸಂಗ್ರಹಕಿ ರೂಪಾ, ರಾಜಸ್ವ ನಿರೀಕ್ಷಕ ಶಕೀಲ್, ಆರೋಗ್ಯ ನಿರೀಕ್ಷಕ ಜಾಸಿಂ ಖಾನ್ ಪಾಲ್ಗೊಂಡಿದ್ದರು.
ನಾನು ಹೇಳ್ತಾ ಇರೋದು ಡಿ ಸಿ ಅವ್ರು ಬಂದಾಗಲ್ಲ ಸರ್, ಅವತ್ತು ಎಂ ಎಲ್ ಎ ಅವ್ರು ಏನ್ ಹೇಳಿದ್ರು ಅವತ್ತಿನ ದಿನ ನೀವು ಹೇಳ್ಬೋದು ಸರ್.
ಚರ್ಚೆ ಆಗಿದೆ. ಅವರ ಡಿ ಸಿ ಅವ್ರು ಏನು ಹೇಳಿದ್ರು ಆಯ್ತು, ಈಗ ಎಲ್ಲ ವಿಚಾರ
ಹದಿಮೂರನೇ ತಾರೀಕಲ್ಲಿ ನಡೆದಂತದನ್ನ ನೀವು ರದ್ದು ಮಾಡಿ ಇದು ಮಾಡಿದ್ದೀರಾ, ಸುಳ್ಳು ಬರ್ದಿದ್ದೀರಾ.
ಹೌದು, ಅದೇ ವಿಚಾರ ಅದೇ ವಿಚಾರ ಕೊಟ್ಟಿದ್ದೀವಲ್ಲ ಸರ್, ಅದೇ ವಿಚಾರ.
ಅದ್ರ ಬಗ್ಗೆ ಚರ್ಚೆ ಮಾಡಿ ಅದ್ರ ಮುಖಾಂತರನೇ ಮುಂದುವರಿಯೋಣ ಸರ್. ನಾವು ಹದಿಮೂರನೇ ತಾರೀಕು ಏನ್ ಮೀಟಿಂಗ್ ಆಯ್ತು ಅವತ್ತಿನ ಪ್ರಕಾರದಲ್ಲಿ ಹೋಗೋಣ, ಹೋಗೋದಾದ್ರೆ ಕೂರ್ತೀವಿ, ಇಲ್ಲ ಹೋಗ್ತೀವಿ ಸರ್. ನಾವು
ಇಲ್ಲ, ರೆಗ್ಯುಲೇಷನ್ ಅಂತ ಸರ್ ಏನಿದೆ ತೋರಿಸಿ, ನಾವು ಡೇಟ್ ಕೊಡ್ಬೇಕು.
ರೆಗ್ಯುಲೇಷನ್ ತರಿಸಿ ಹದಿಮೂರನೇ ತಾರೀಕು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರೆಗ್ಯುಲೇಷನ್ ಕಾಪಿ ತರಿಸಿ ಅದ್ರ ಮುಖಾಂತರ ಏನುಂಟು ಅದ್ರ ಮುಖಾಂತರ ಮುಂದುವರಿಯೋಣ.
ಆದ್ರೂ ನಾವು ಕೊಡೋ ಅವಶ್ಯಕತೆ ಇಲ್ಲ ಇಲ್ಲಿ. ನಾವು ಯಾಕೆ ಕೊಡೋದು ಸುಮ್ಮನೆ? ಸರ್,
ಬರಲ್ಲ, ಅದೇ ಬರಲ್ಲ, ಯಾಕೆ ಬರಲ್ಲ?
ಸರ್ ಶಾಸಕರು ಏನ್ ಹೇಳಿದ್ರು ಅವತ್ತು? ನಾವೇನ್ ನಿರ್ಣಯ ಮಾಡ್ತೀವಿ ಅದನ್ನು ಬರೆದು ಕಳಿಸಿ ಅಂತ ಹೇಳಿದ್ದಾರೆ.
ಅಲ್ಲ, ನಿರ್ಣಯಕ್ಕೂ ಒಂದು ಬೆಲೆ ಬೇಡ ಸರ್. ಈಗ ಒಂದು ವರ್ಷ ಮುಂದೂಡಿರೋದು
ಡಿ ಡಿ ವಾಪಸ್ ಕೊಡ್ಲಿ, ಡಿ ಡಿ ಇಲ್ಲ ಅಂತ ಹೇಳ್ಬಿಟ್ಟು ಅದು ಇದು ಮಾಡ್ತಾರೆ.
ಆ ವಿಚಾರ ಅದು ಚರ್ಚೆ ಮಾಡಿ, ಅದ್ರ ಬಗ್ಗೆ ಚರ್ಚೆ ಮಾಡಿ. ನೀವು ಆ ಡೇಟ್ ಹಾಕೋಣ ಒಂದು ಡೇಟ್ ಹೇಳಿ, ನೀವು ಆ ನೀವೊಂದು ಡೇಟ್ ಹೇಳಿ.
ಈಗ ಪ್ರೊಸೀಜರ್ ಎಲ್ಲ ಮುಗ್ದೋಗಿದೆ, ಪ್ರೊಸೀಜರ್ ಎಲ್ಲ ಆಗೋಗಿದೆ. ಈಗ ದಿನಾಂಕ ಒಂದು ನಿಗದಿಪಡಿಸಿ.
ಅದೇ ಹೇಳಿ ಸರ್ ನೀವು.
ನಮ್ಮ ಹತ್ರ ಹೇಳಿದ್ದಾರೆ, ನಿಮ್ಮ ಹತ್ರ ಮುಂದುವರ್ಸಿ ಅಂತ ಹೇಳಿದ್ರೆ ನಮ್ಮ ಹತ್ರ ಅದೇ ಹೇಳಿದ್ದಾರೆ.
ಈಗ ಸರ್ ಅದೆಲ್ಲ ಚರ್ಚೆ ಆಗಿದೆ, ಡಿ ಸಿ ಮುಖಾಂತರ ಆಗಿದೆ.
ಅದೇ ಅದೇ ಹೆಂಗೆ ಹೇಳಿ ಒಪ್ಕೊಳಕ್ಕೆ? ಅದೇ ನಾವೇ ಒಪ್ಕೊಳಕ್ಕಾಗಿದೆ?
ಈಗ ನೀವೇನೋ ತಿರುಚಿ ಬರ್ದಿದ್ದೀರಾ ಈ ಕಡೆ ಎಲ್ಲ ಡಿ ಸಿ ಜೊತೆ ಮೊನ್ನೆ ಡಿಸ್ಕಷನ್ ಆಗಿದೆ. ಅದೇ ಪ್ರಕಾರ ಡಿ ಸಿ ಅವರಾದ್ರು ಆಯ್ತು, ಎಲ್ಲ ಸದಸ್ಯರನ್ನ ಕರೆದ್ಬಿಟ್ಟು ಒಂದು ದಿನಾಂಕ ನಿಗದಿಪಡಿಸಿ ಅಂತ ಹೇಳಿದ್ದಾರೆ. ದಿನಾಂಕ ನಿಗದಿಪಡಿಸಿ
ತಗೊಂಡಿದ್ದೀರಿ. ಈಗ ಎಲ್ಲ ಖಾಲಿ ಮಾಡೋರಿಗೆ ಮೂರು ಲಕ್ಷ ಕೊಡಬೇಕು, ಹೊಸದಾಗಿ ಬರೋರ ಹತ್ರ ಒಂದು ಲಕ್ಷ ತಗೊಂಡಿದ್ದೀರಿ. ಇದು ಯಾವ ನ್ಯಾಯ?
ಮೂರುವರೆ ಲಕ್ಷ ಯಾವುದೂ ಇಲ್ಲ ಸರ್, ಒಂದೂವರೆ ಲಕ್ಷ ಒಂದಕ್ಕೆ ಮೂರು ಸರ್, ಒಂದು ಲಕ್ಷ ಯಾರು ಕೊಟ್ಟಿದ್ದಾರೆ?
ಯಾವ ನ್ಯಾಯ? ಮತ್ತೆ ನೀವು ಡೆಪಾಸಿಟ್ ಒಂದು ಲಕ್ಷ ಅಂತ ನೋಡಿ, ನಿಮ್ಮೇನ್ ತಗೊಳ್ತಾ ಇದ್ದೀರಿ?
ಯಾರು ಕೊಟ್ಟಿಲ್ಲ.
ಹಾ? ಈಗ ಸರ್ ಹೇಳ್ಬೇಡಿ ಸರ್, ನೀವು ಲಾಸ್ಟ್ ಟೈಮ್ ತಗೊಂಡಿದ್ದು ಒಂದೂವರೆ ಲಕ್ಷ ಸರ್.
ಸುಮ್ಮನೆ ಇದು ಮಾಡಬಾರ್ದು. ಒಂದೂವರೆ ಲಕ್ಷ ತಗೊಂಡಿದ್ದೀವಿ.
ಹಾ, ಅದೇ ಅದು ಆಕ್ಷನ್ ಇಟ್ಟಿದ್ರೆ
ಕೆಲವೊಂದಲ್ಲ, ಕೆಲವೊಂದೇ. ಯಾರು ಇದಕ್ಕೆ ವಿರೋಧ ಯಾರಿದ್ದಾರೆ?
ಅದು ಕೆಲವು ಪರ್ಸಕ್ಕಿಂತ ಜಯಂತಿ ಅವರನ್ನು ಬಿಟ್ಟು ಅಂತ ಹಾಕಿ, ಹನ್ನೊಂದು ಜನರಲ್ಲಿ ಅವರನ್ನು ಬಿಟ್ಟು ಅಂತ ಹಾಕಿ, ಅವರನ್ನು ಬಿಟ್ಟು ಅಂತ ಹಾಕಿ.
ಕೆಲವು ಅಂತ ಹೇಳಿ ಒಬ್ರನ್ನ ಬಿಟ್ಟು ಅಂತ ಹೇಳಿ ಹಾಕಿ, ಕೆಲವೊಂದು ಬರಬೇಡಿ.
ಕೆಲವು ಯಾಕೆ ಬರ್ತದೆ?
ಅಲ್ಲ ಅಲ್ಲಲ್ಲ, ಅವ್ರ ಅವ್ರ ಅಭಿಪ್ರಾಯ ಅವ್ರು ಹೇಳಿ.
ಜಯಂತಿ ಶಿವಕುಮಾರ್ನ ಬಿಟ್ಟು ಅಂತ.
ನೀವೇ ತೆಗೆದು ನೋಡಿ.
ರೆಸಲ್ಯೂಷನ್ ಯಾಕೆ ನೋಡ್ತಾರೆ?
ಹಂಗೆ ಹಂಗೆ ಹೇಳೋದ್ರೆ ಹಂಗೆ ಹೇಳೋದ್ರೆ
ತಪ್ಪಾಗುತ್ತೆ.
ರೆಗ್ಯುಲೇಷನ್ ಬೇಡ, ಲೆಕ್ಕಕ್ಕೆ ಇಲ್ಲ ಅಂತ ಹೇಳ್ತಾರಲ್ಲ.
ರೆಸಲ್ಯೂಷನ್ ತಪ್ಪಾಗಿಲ್ಲ.
ಸರ್, ಇವತ್ತು ತೆಗೆದು ನೋಡಿ ಇವತ್ತೇ.
ರೆಗ್ಯುಲೇಷನ್ ಅಲ್ಲಿ ಉಲ್ಟಾ ಆಗಿರೋದು ಏನ್ ಮಾಡ್ತೀರಾ?
ಅದು ಉಂಟಲ್ಲ, ರೆಗ್ಯುಲೇಷನ್ ಉಂಟಲ್ಲ, ತೆಗೆದು ನೋಡಿ.
ಅದಕ್ಕೆ ಏನ್ ಮಾಡ್ತೀರಾ? ಯಾರು ಹೊಣೆ ಅದು? ಅದಕ್ಕೆ ಅವರೇ ಅಧಿಕಾರಿಗಳೇ ಹೊಣೆ ಅದಕ್ಕೆ.
ನಾವು
ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು.